ಆತ್ಮೀಯ ವಿದ್ಯಾರ್ಥಿಗಳೇ, ಎಲ್ಲ ಹೇಗಿದ್ದೀರಿ? ಪರೀಕ್ಷೆ ತಯಾರಿ ಜೋರಾಗಿ ನಡೆಸಿದ್ದೀರಿ ಅಲ್ವಾ? ಪರೀಕ್ಷೆಗೆ ನಿಮ್ಮೆಲ್ಲರಿಗೂ ಶುಭಾಶಯ ಹೇಳ್ತಾ, ಪರೀಕ್ಷೆಯ ಒತ್ತಡವನ್ನು ನಿಭಾಯಿಸಲಿಕ್ಕೆ ಧ್ಯಾನ, ಪ್ರಾಣಾಯಾಮ, ಯೋಗ ಇವುಗಳ ಸಹಾಯವನ್ನು ಕೂಡ ತಗೊಳ್ಳಿ ಅಂತ ಹೇಳ್ತಾ, ನಮ್ಮ ಸಿಲೆಬಸ್ಸಿನ ಅತಿ ಮಹತ್ವದ ಒಬ್ಬ ವ್ಯಕ್ತಿ, ಒಂದು ವ್ಯಕ್ತಿತ್ವ, ಅದು ಸರ್ ಎಂ ವಿಶ್ವೇಶ್ವರಯ್ಯ. ಆಧುನಿಕ ಮೈಸೂರಿನ ಶಿಲ್ಪಿ, ನಿರ್ಮಾತೃ, ಮಾದರಿ ಮೈಸೂರಿನ ನಿರ್ಮಾಪಕ ಅನ್ಸ್ಕೊಂಡವರು ಮೋಕ್ಷಗುಂಡಂ ವಿಶ್ವೇಶ್ವರಯ್ಯ. ಅವರ ಜೀವನವೇ ಒಂದು ಅದ್ಭುತವಾದಂತಹ ಯಶಸ್ಸಿನ ಹಾದಿಯ ಪ್ರಯಾಣ, ದೂರದೃಷ್ಟಿಯ ವಿಚಾರಧಾರೆಗಳ ಪ್ರಯಾಣ. ಶತಾಯುಷಿಗಳಾಗಿದ್ದ ಸರ್ ಎಂ ವಿಶ್ವೇಶ್ವರಯ್ಯನವರು ಕೊಟ್ಟ ಕೊಡುಗೆಗಳಿಂದಾಗಿ ಇವತ್ತು ಕರ್ನಾಟಕ ಹಾಗೂ ಮೈಸೂರು ಅತ್ಯಂತ ಮುಂದುವರಿದಂತಹ ರಾಜ್ಯಗಳಲ್ಲಿ ಒಂದಾಗಿದೆ. ಹಾಗಾದರೆ ಅವರ ಜೀವನ ಮತ್ತು ಸಾಧನೆಗಳ ಒಂದು ಕಿರು ಪರಿಚಯವನ್ನು ನಾವು ಈ ವಿಡಿಯೋದಲ್ಲಿ ಮಾಡಿಕೊಳ್ಳೋಣ. ಮೊದಲನೇದಾಗಿ ಅವರ ಜೀವನ. ಸರ್ ಎಂ ವಿಶ್ವೇಶ್ವರಯ್ಯ ಅವರು ಜನಿಸಿದ್ದು 1861 ಸೆಪ್ಟೆಂಬರ್ 15ನೆಯ ದಿನಾಂಕ. ಜನಿಸಿದ್ದು ಇವತ್ತಿನ ಚಿಕ್ಕಬಳ್ಳಾಪುರ ಜಿಲ್ಲೆಯ ಮುದ್ದೇನಹಳ್ಳಿ ಎಂಬಲ್ಲಿ ಜನಿಸ್ತಾರೆ. ಇವರ ತಂದೆ ಶ್ರೀನಿವಾಸ ಶಾಸ್ತ್ರಿ, ತಾಯಿ ವೆಂಕಟಲಕ್ಷ್ಮಮ್ಮ. ಶ್ರೀನಿವಾಸ ಶಾಸ್ತ್ರಿ ಮತ್ತು ವೆಂಕಟಲಕ್ಷ್ಮಮ್ಮ ಅವರ ಸುಪುತ್ರನಾಗಿ ಸೆಪ್ಟೆಂಬರ್ 15ರಂದು ಸರ್ ಎಂ ವಿಶ್ವೇಶ್ವರಯ್ಯನವರ ಜನನ ಆಯಿತು. ಜನಿಸಿದ್ದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಮುದ್ದೇನಹಳ್ಳಿ ಅಂತ ನೋಡ್ತೀವಿ. ನಾವು ಮ್ಯಾಪಲ್ಲಿ ಕೂಡ ಮುದ್ದೇನಹಳ್ಳಿಯನ್ನು ಗಮನಿಸ್ತಾ ಇದ್ದೀವಿ. ಇದು ಅವರ ಜೀವನದ ಆರಂಭದ ಒಂದು ವಿಚಾರ, ಅವರ ಪರಿಚಯ. ಶ್ರೀನಿವಾಸ ಶಾಸ್ತ್ರಿ ವೆಂಕಟಲಕ್ಷ್ಮಮ್ಮ ಅವರ ಪುತ್ರನಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಮುದ್ದೇನಹಳ್ಳಿಯಲ್ಲಿ 1861 ಸೆಪ್ಟೆಂಬರ್ 15ರಂದು ಜನನವಾಯಿತು ಅಂತ ನೋಡ್ತೀವಿ. ನೆಕ್ಸ್ಟು ನಾವು ನೇರವಾಗಿ ಅವರ ಶಿಕ್ಷಣದ ಕಡೆಗೆ ಬರಬೇಕು. ಪ್ರಾಥಮಿಕ ಶಿಕ್ಷಣವನ್ನು ಅವರು ತಮ್ಮ ಸ್ವಂತ ಊರಾದಂತಹ ಚಿಕ್ಕಬಳ್ಳಾಪುರದಲ್ಲಿ ಸರ್ಕಾರಿ ಶಾಲೆಯಲ್ಲಿ ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಪಡ್ಕೊಳ್ತಾರೆ. ಆ ನಂತರದಲ್ಲಿ ಅವರು ತಮ್ಮ ಮುಂದಿನ ಶಿಕ್ಷಣವನ್ನು ಪಡ್ಕೊಳ್ಳೋದಕ್ಕಾಗಿ ಬೆಂಗಳೂರಿನ ಕಡೆಗೆ ತಮ್ಮ ಮುಖ ಮಾಡ್ತಾರೆ. ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಲ್ಲಿ ಅವರು ತಮ್ಮ ಪದವಿ ಶಿಕ್ಷಣವನ್ನು ಪಡ್ಕೊಳ್ತಾರೆ. BA ಪದವಿಯನ್ನು ಅವರು ಪಡಿತಾರೆ. ಅಷ್ಟಕ್ಕೆ ಅವರ ಆ ಶಿಕ್ಷಣದ ದಾಹ ತೀರೋದಿಲ್ಲ. ತಮ್ಮ ಮುಂದಿನ ಶಿಕ್ಷಣವನ್ನು ಪಡ್ಕೋಬೇಕು, ಎಂಜಿನಿಯರ್ ಆಗಬೇಕು ಅನ್ನುವ ಒಂದು ಮಹದಾಶೆಯೊಂದಿಗೆ ಅವರು ಎಂಜಿನಿಯರಿಂಗ್ ಶಿಕ್ಷಣವನ್ನು ಪಡ್ಕೋತಾರೆ ಪೂನಾದಲ್ಲಿ. ನಾವಿಲ್ಲಿ ಸೆಂಟ್ರಲ್ ಕಾಲೇಜನ್ನು ನೋಡ್ತಾ ಇದ್ದೀವಿ. ಇಲ್ಲಿ ಸೆಂಟ್ರಲ್ ಕಾಲೇಜು ಬೆಂಗಳೂರು, ಇವತ್ತು ಬೆಂಗಳೂರು ವಿಶ್ವವಿದ್ಯಾಲಯ ಅಂತ ಕರೆಸ್ಕೊಳ್ತಾ ಇದೆ. ಇದು ಅವರ ಶಿಕ್ಷಣದ ಕೆಲವೊಂದಿಷ್ಟು ಭಾಗಗಳು. ಚಿಕ್ಕಬಳ್ಳಾಪುರದಲ್ಲಿ ಪ್ರಾಥಮಿಕ ಶಿಕ್ಷಣ, ಬೆಂಗಳೂರಿನಲ್ಲಿ ಮುಂದಿನ ಶಿಕ್ಷಣ, ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಿಂದ BA ಪದವಿ ಹಾಗೂ ಪುಣಾದಲ್ಲಿ ಎಂಜಿನಿಯರಿಂಗ್ ಕಾಲೇಜಿನಲ್ಲಿ ಎಂಜಿನಿಯರಿಂಗನ್ನು ಪಡ್ಕೋತಾರೆ. ಇವರ ವೃತ್ತಿಗೆ ಬಂದರೆ ನಾವಿವತ್ತು ಏನು ಕ್ಯಾಂಪಸ್ ಸೆಲೆಕ್ಷನ್ ಅಂತ ಏನು ಮಾಡರ್ನ್ ಡೇಸಲ್ಲಿ ಹೇಳ್ತೀವಿ, ಬಹುಶಃ ಅತ್ಯಂತ ಹಳೆಯ ಕಾಲದಲ್ಲಿ ತಮ್ಮ ಪುಣಾದಲ್ಲಿ ವೃತ್ತಿ ಶಿಕ್ಷಣವನ್ನು ಪಡೆದ ನಂತರ ಅವರು ಅಲ್ಲಿಯೇ ಬಾಂಬೆ ಸರ್ಕಾರದಲ್ಲಿ ತಮ್ಮ ಎಂಜಿನಿಯರಿಂಗ್ ಸೇವೆಯನ್ನು ಆರಂಭಿಸ್ತಾರೆ. ಬಹುಶಃ ಕ್ಯಾಂಪಸ್ ಸೆಲೆಕ್ಷನ್ ಅಂತ ನಾವು ಇದನ್ನು ಹೇಳಬಹುದೇನು. 1884ರಿಂದ 1909ರವರೆಗೆ ಹಲವಾರು ವರ್ಷಗಳ ಕಾಲ, ನಾವಿಲ್ಲಿ ಗಮನಿಸ್ತಾ ಇದ್ದರೆ ಸುಮಾರು 25 ವರ್ಷಗಳ ಕಾಲ ಅವರು ಆಲ್ಮೋಸ್ಟ್ ಆಲ್ ಪೂರ್ಣ 25 ಆಗಲ್ಲ, ನಿಮಗೆ 1884ರಲ್ಲಿ ಸೇವೆಗೆ ಸೇರ್ಕೋತಾರೆ, ಅಲ್ಲಿಗೆ 16 16 9 25 ವರ್ಷ, 25 ವರ್ಷಗಳ ಕಾಲ ಬಾಂಬೆ ಸರ್ಕಾರದಲ್ಲಿ ಇಂಜಿನಿಯರ್ ಆಗಿ ಸೇವೆ ಸಲ್ಲಿಸ್ತಾರೆ. ಅದೆಂತಹ ಸೇವೆ ಅಂತಂದರೆ ಇಡೀ ದೇಶದ ಮಾತ್ರ ಅಲ್ಲ, ಇಡೀ ವಿಶ್ವದ ಗಮನವನ್ನು ಸೆಳೆದಂತಹ ಇಂಜಿನಿಯರಿಂಗ್ ಸೇವೆ. ಸಹಜವಾಗಿ ಅವರ ಆ ಸೇವಾ ದಕ್ಷತೆ ಮೈಸೂರು ಸಂಸ್ಥಾನದ ರಾಜರನ್ನು ಆಕರ್ಷಣೆ ಮಾಡುತ್ತೆ ಮತ್ತು ಕನ್ನಡ ನಾಡಿನ ಒಬ್ಬ ಇಂಜಿನಿಯರ್ನ ಸೇವೆಯನ್ನು ನಾವು ಬಳಸ್ಕೋಬೇಕು ಅನ್ನುವ ಮಹದಾಸೆ ಮೈಸೂರಿನ ಮಹಾರಾಜರಿಗೆ ಬರುತ್ತೆ. ಹಾಗೆ ಅವರನ್ನು 1909ರಿಂದ 11ರ ಅವಧಿಯಲ್ಲಿ ಮೈಸೂರು ಸಂಸ್ಥಾನದಲ್ಲಿ ಮುಖ್ಯ ಇಂಜಿನಿಯರ್ ಆಗಿ ಅವರನ್ನು ಸೇವೆಯಲ್ಲಿ ಬಳಸ್ಕೋತಾರೆ. ಆಮೇಲಿಂದೆಲ್ಲ ಆಧುನಿಕ ಮೈಸೂರಿನ ನಿರ್ಮಾಣದ ರೋಚಕ ಅಧ್ಯಯನ ಆರಂಭ ಆಗತ್ತೆ. ಮುಖ್ಯ ಇಂಜಿನಿಯರ್ ಆಗಿ ಅವರು 1909ರಿಂದ 1911ರವರೆಗೆ ಸುಮಾರು 3 ವರ್ಷಗಳ ಕಾಲ ಸೇವೆ ಸಲ್ಲಿಸ್ತಾರೆ. ಆ ಸಂದರ್ಭದಲ್ಲಿಯೇ ಅವರು KRSನ ನಿರ್ಮಾಣ ಕಾರ್ಯವನ್ನು ಕೂಡ ಆರಂಭಿಸ್ತಾರೆ. ಅವರ ಸೇವಾ ದಕ್ಷತೆ, ಪ್ರಾಮಾಣಿಕತೆ, ದೂರದೃಷ್ಟಿ, ವಿವೇಚನೆ ಇವೆಲ್ಲವನ್ನು ಗಮನಿಸಿದ ನಾಲ್ವಡಿ ಕೃಷ್ಣರಾಜ ಒಡೆಯರು 1912ರಲ್ಲಿ ಅವರನ್ನು ಮೈಸೂರಿನ ದಿವಾನರನ್ನಾಗಿ ನೇಮಿಸ್ಕೋತಾರೆ. ಅಲ್ಲಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರು ಮೈಸೂರಿನ ದಿವಾನರನ್ನಾಗಿ ಸರ್ ಎಂ ವಿಶ್ವೇಶ್ವರಯ್ಯನವರನ್ನು ನೇಮಿಸ್ಕೋತಾರೆ. ಮುಂದಿಂದೆಲ್ಲವೂ ಅತ್ಯಂತ ರೋಚಕವಾದ ಅಧ್ಯಯನ. ಕೇವಲ 6 ವರ್ಷಗಳ ಕಾಲ ಮಾತ್ರ ದಿವಾನರಾಗಿದ್ದರೂ ಕೂಡ ಇವತ್ತಿಗೂ ಅವರನ್ನು ನೆನಪಿಟ್ಟುಕೊಳ್ಳುವ, ಮುಂದೆಯೂ ಕೂಡ ನೆನಪಿಟ್ಟುಕೊಳ್ಳುವಂತಹ ಅದ್ಭುತ ಸೇವೆ ಸರ್ ಎಂ ವಿಶ್ವೇಶ್ವರಯ್ಯ ಅವರದ್ದು. ಅಲ್ಲಿಗೆ ವೃತ್ತಿ ಆರಂಭದಲ್ಲಿ ಬಾಂಬೆ ಸರ್ಕಾರದಲ್ಲಿ, ಆಮೇಲೆ ಮೈಸೂರು ಸಂಸ್ಥಾನದಲ್ಲಿ ಮುಖ್ಯ ಎಂಜಿನಿಯರ್ ಹಾಗೂ 1912ರಲ್ಲಿ ಮೈಸೂರಿನ ದಿವಾನರಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರನ್ನು ನೇಮಿಸ್ಕೋತಾರೆ. ಇವರ ದಿವಾನಗಿರಿಯಲ್ಲಿ ಸರ್ವತೋಮುಖ ಅಭಿವೃದ್ಧಿಯನ್ನು ಕಾಣುತ್ತೆ ಮೈಸೂರು. ಮೈಸೂರು ಮಾದರಿ ರಾಜ್ಯ ಆಗತ್ತೆ, ಮಾದರಿ ಸಂಸ್ಥಾನ ಅನಿಸ್ಕೊಳ್ಳುತ್ತೆ. ಮುಂದಿನ ಒಂದು ಸಾಧನೆಗಳ ಕಡೆಗೆ ಬಂದರೆ ಅವರ ಕೊಡುಗೆಗಳು. ಮೊದಲನೇದಾಗಿ ಅವರ ಆಡಳಿತಾತ್ಮಕ ಕೊಡುಗೆಗಳನ್ನು ನಾವು ನೋಡ್ತಾ ಬರೋಣ. ಆಡಳಿತಾತ್ಮಕ ಕೊಡುಗೆಗಳಲ್ಲಿ ನಾವು ಇವತ್ತು ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ದೇಶವಾಗಿ ಹೊರಹೊಮ್ಮಿದ್ದೀವಿ. ಪ್ರಜಾಪ್ರಭುತ್ವ ಅತ್ಯಂತ ಯಶಸ್ವಿಯಾಗಿ ಮುಂದುವರೆದುಕೊಂಡು ಬಂದಿದೆ ಭಾರತದಲ್ಲಿ.
ಈ ಪ್ರಜಾಪ್ರಭುತ್ವದ ಯಶಸ್ಸಿನ ಹಿಂದೆ ಚುನಾಯಿತ ಸದಸ್ಯರ ಪಾತ್ರ ಬಹಳ ಮುಖ್ಯವಾಗಿದ್ದು, ಇದನ್ನು ಗಮನಿಸಿದಂತಹ ಸರ್ ಎಂ ವಿಶ್ವೇಶ್ವರಯ್ಯನವರು ಶಾಸನ ಸಭೆಯ ಸದಸ್ಯರ ಸಂಖ್ಯೆಯನ್ನು ಏರಿಸ್ತಾರೆ. ಚುನಾಯಿತ ಸದಸ್ಯರ ಸಂಖ್ಯೆ, ಶಾಸನಗಳನ್ನು ಮಾಡುವಂತಹ ಬಹಳ ಮುಖ್ಯ ಕೆಲಸ ಮಾಡುವಂತಹ ಚುನಾಯಿತ ಸದಸ್ಯರ ಸಂಖ್ಯೆ ಹೆಚ್ಚಿದ್ದಷ್ಟು ಅಲ್ಲಿ ಪ್ರಜಾಪ್ರಭುತ್ವದ ಬಹುಮತದ ನಿರ್ಣಯ ತೀರ್ಮಾನಗಳಿಗೆ ಹೆಚ್ಚು ಆಸ್ಪದ ಬರುತ್ತೆ. 18ರಿಂದ 24ಕ್ಕೆ ಹೆಚ್ಚಿಸ್ತಾರೆ ಶಾಸನ ಸಭೆಯ ಸದಸ್ಯರ ಸಂಖ್ಯೆಯನ್ನು. ಎರಡನೇದು ಸ್ಥಳೀಯ ಸಂಸ್ಥೆ ಮತ್ತು ಗ್ರಾಮ ಪಂಚಾಯತಿ ಕಾಯ್ದೆ. ಈ ಸ್ಥಳೀಯ ಸಂಸ್ಥೆಗಳು ಮತ್ತು ಗ್ರಾಮ ಪಂಚಾಯತಿಗಳು, ನಮ್ಮ ರಾಷ್ಟ್ರಪಿತರಾದಂತಹ ಮಹಾತ್ಮ ಗಾಂಧೀಜಿಯವರು ಯಾವತ್ತೂ ಹೇಳ್ತಾ ಇದ್ದದ್ದು ಗ್ರಾಮ ಸ್ವರಾಜ್ಯ, ಗ್ರಾಮಗಳಲ್ಲಿ ಪ್ರಜಾಪ್ರಭುತ್ವ ಬರಬೇಕು, ಗ್ರಾಮಗಳಲ್ಲಿ ಸ್ವಾತಂತ್ರ್ಯ ಬರಬೇಕು, ಆಗಲೇ ನಿಜವಾದಂತಹ ಸ್ವಾತಂತ್ರ್ಯ ಅಂತ. ಬಹುಶಃ ಗಾಂಧೀಜಿಯವರ ಈ ಹೇಳಿಕೆಯನ್ನು ಮೈಸೂರಿನಲ್ಲಿ ಅಳವಡಿಸಿಕೊಳ್ಳುವ ಪ್ರಯತ್ನ ಮಾಡ್ತಾರೆ ಸರ್ ಎಂ ವಿಶ್ವೇಶ್ವರಯ್ಯ ಅವರು. ಸ್ಥಳೀಯ ಸಂಸ್ಥೆ ಮತ್ತು ಗ್ರಾಮ ಪಂಚಾಯತಿ ಕಾಯ್ದೆ, ಸ್ಥಳೀಯರನ್ನು ಒಳಗೊಳ್ಳುವ ವ್ಯವಸ್ಥೆ, ಜಿಲ್ಲಾ ಮತ್ತು ತಾಲೂಕಾ ಮಂಡಳಿಗಳ ಚುನಾಯಿತ ಸದಸ್ಯರ ಸಂಖ್ಯೆಯನ್ನು ಹೆಚ್ಚಿಸ್ತಾರೆ. ಒಂದು ಕಡೆ ಶಾಸನ ಸಭೆಯ ಸದಸ್ಯರ ಸಂಖ್ಯೆಯನ್ನು ಏರಿಸ್ತಾರೆ, ಜೊತೆಯಲ್ಲಿ ಸ್ಥಳೀಯ ಸಂಸ್ಥೆ ಮತ್ತು ಗ್ರಾಮ ಪಂಚಾಯತಿ ಕಾಯ್ದೆಗೆ ಅನುಗುಣವಾಗಿ ಜಿಲ್ಲೆ ಮತ್ತು ತಾಲೂಕು ಮಂಡಳಿಗಳು, ಇವತ್ತೇ ನಾವು ತಾಲೂಕಾ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅಂತೀವಿ, ಅದರ ಆರಂಭದ ಸ್ವರೂಪಗಳಲ್ಲಿ ನಾವು ಅದನ್ನು ಮಂಡಳಿಗಳು, ತಾಲೂಕು ಮಂಡಳಿ, ಜಿಲ್ಲಾ ಮಂಡಳಿಗಳು ಅಂತ ಕರಿತೀವಿ. ಅವುಗಳ ಚುನಾಯಿತ ಸದಸ್ಯರ ಸಂಖ್ಯೆಯನ್ನು ಹೆಚ್ಚಿಸ್ತಾರೆ. ಹಳ್ಳಿಗಳ ಪ್ರಗತಿಗಾಗಿ ಗ್ರಾಮ ಸುಧಾರಣಾ ಸಮಿತಿಗಳನ್ನು ಸ್ಥಾಪಿಸ್ತಾರೆ. ಹಳ್ಳಿಗಳು ಪ್ರಗತಿಯತ್ತ ಹೆಜ್ಜೆ ಇಟ್ಟಾಗಲೇ ದೇಶದ ಪ್ರಗತಿ ಅನ್ನುವುದನ್ನು ತಮ್ಮ ವಿವೇಚನಾ ದೃಷ್ಟಿಯಿಂದ ಅರಿತುಕೊಂಡಿದ್ದ ವಿಶ್ವೇಶ್ವರಯ್ಯ ಹಳ್ಳಿಗಳನ್ನು ಸುಧಾರಿಸಬೇಕು. ಅವರ ಎಲ್ಲ ಸೇವೆಗಳಲ್ಲಿ ನಾವು ಅದನ್ನು ಹಂತ ಹಂತವಾಗಿ ನೋಡ್ತೀವಿ, ಕೇವಲ ಆಡಳಿತಾತ್ಮಕ ಸುಧಾರಣೆಗಳಲ್ಲಿ ಮಾತ್ರ ಅಲ್ಲ. ಗ್ರಾಮ ಸುಧಾರಣಾ ಸಮಿತಿಯನ್ನು ಸ್ಥಾಪನೆ ಮಾಡ್ತಾರೆ. ಮಲೆನಾಡಿನ ಅಭಿವೃದ್ಧಿಗೆ ಪ್ರತ್ಯೇಕ ಯೋಜನೆಯನ್ನು ತಯಾರಿಸ್ತಾರೆ. ಮಲೆನಾಡು ಬೆಟ್ಟ ಗುಡ್ಡಗಳಿಂದ ಕೂಡಿರುವ ಪ್ರದೇಶ, ಅತಿಯಾದ ಮಳೆ, ಆ ಮಳೆಯಿಂದ ಜನಸಂಪರ್ಕವೇ ತಪ್ಪಿ ಹೋಗುವಂತಹ ಸಂದರ್ಭ, ಅಲ್ಲಿನ ಶಿಕ್ಷಣ ವ್ಯವಸ್ಥೆ, ಆ ಮಲೆನಾಡಿನ ಅಭಿವೃದ್ಧಿಗಾಗಿ ಪ್ರತ್ಯೇಕ ಯೋಜನೆಗಳನ್ನು ಆರಂಭಿಸ್ತಾರೆ. ಮಲೆನಾಡಿನ ಅಭಿವೃದ್ಧಿಗಾಗಿ ಬೇರೆ ಬೇರೆ ಸಮಿತಿಗಳು ನೇಮಕವಾಗಿದ್ದನ್ನು ಮುಂದಿನ ಹಂತಗಳಲ್ಲಿ ನಾವು ಗಮನಿಸಬಹುದು. ಇವಿಷ್ಟು ಅವರ ಆಡಳಿತಾತ್ಮಕ ಕೊಡುಗೆಗಳು. ಶಾಸನೀಯ ಸದಸ್ಯರ ಸಂಖ್ಯೆಯಲ್ಲಿ ಹೆಚ್ಚಳ 18ರಿಂದ 24. ಸ್ಥಳೀಯ ಸಂಸ್ಥೆ ಮತ್ತು ಗ್ರಾಮ ಪಂಚಾಯಿತಿ ಕಾಯ್ದೆಗಳ ಪ್ರಕಾರವಾಗಿ ಅವರು ತಾಲೂಕಾ ಮಂಡಳಿ, ಜಿಲ್ಲಾ ಮಂಡಳಿಗಳ ಚುನಾಯಿತ ಸದಸ್ಯರ ಸಂಖ್ಯೆಯನ್ನು ಹೆಚ್ಚಿಸ್ತಾರೆ. ಹಳ್ಳಿಗಳ ಪ್ರಗತಿಗಾಗಿ ಗ್ರಾಮ ಸುಧಾರಣಾ ಸಮಿತಿ ಹಾಗೂ ಮಲೆನಾಡಿಗಾಗಿ ಪ್ರತ್ಯೇಕ ಯೋಜನೆ. ಎರಡನೇದಕ್ಕೆ ಬರ್ತೀವಿ, ಕೈಗಾರಿಕಾ ಕೊಡುಗೆಗಳು. ಸರ್ ಎಂ ವಿಶ್ವೇಶ್ವರಯ್ಯನವರು A planned economy for India ಎಂಬ ಕೃತಿಯನ್ನು ಬರೀತಾರೆ, ಭಾರತಕ್ಕಾಗಿ ಯೋಜಿತ ಅರ್ಥವ್ಯವಸ್ಥೆ. ಅದರಲ್ಲಿ ಒಂದು ಅದ್ಭುತ ಘೋಷವಾಕ್ಯವನ್ನು ಕೊಡ್ತಾರವರು, ಕೈಗಾರಿಕೀಕರಣ ಇಲ್ಲವೇ ವಿನಾಶ. ನಾವು ಕೈಗಾರಿಕೀಕರಣವನ್ನು ಸಾಧಿಸಬೇಕು, ಕೈಗಾರಿಕೆಗಳನ್ನು ಪ್ರಗತಿಗೊಳಿಸಬೇಕು, ಕೈಗಾರಿಕೆಗಳನ್ನು ಸ್ಥಾಪಿಸಬೇಕು, ಇಲ್ಲವೇ ನಾಶ ಹೊಂದಬೇಕು ಅಂತ.
ಈ ಕೇವಲ ಘೋಷವಾಕ್ಯ ಕೊಟ್ಟಿದ್ದಷ್ಟೇ ಅಲ್ಲ, ಅವರು ಮೈಸೂರಿನಲ್ಲಿ ಕೈಗಾರಿಕೆಗಳ ಸ್ಥಾಪನೆಗೆ ಪ್ರಮುಖ ಹೆಜ್ಜೆಗಳನ್ನು ಇಡ್ತಾರೆ. ಅನೇಕ ಬಹುಮುಖ್ಯ ಕೈಗಾರಿಕೆಗಳನ್ನು ಆರಂಭಿಸ್ತಾರೆ. ಅದರಲ್ಲಿ ಭದ್ರಾವತಿಯ ಕಬ್ಬಿಣ ಮತ್ತು ಕಬ್ಬಿಣ ಕಾರ್ಖಾನೆ, ಭದ್ರಾವತಿಯ ಕಬ್ಬಿಣ ಕಾರ್ಖಾನೆ ಇವತ್ತು ಸರ್ ಎಂ ವಿಶ್ವೇಶ್ವರಯ್ಯ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಅಂತ ಬಹಳ ಜನಪ್ರಿಯವಾಗಿರುವ ಭಾರತದ ಪ್ರಮುಖ ಕೈಗಾರಿಕೆಗಳಲ್ಲಿ ಒಂದು. ಆ ಕೈಗಾರಿಕೆಗಳನ್ನು ಸ್ಥಾಪಿಸ್ತಾರೆ ಸರ್ ಎಂ ವಿಶ್ವೇಶ್ವರಯ್ಯ ಭದ್ರಾವತಿಯಲ್ಲಿ ಕಬ್ಬಿಣ ಕಾರ್ಖಾನೆಯನ್ನು. ಮುಂದುವರೆದು ಮೈಸೂರಿನಲ್ಲಿ ಗಂಧದ ಎಣ್ಣೆಯ ಕಾರ್ಖಾನೆ, ಮೈಸೂರಿನ ಗಂಧದ ಎಣ್ಣೆಯ ಕಾರ್ಖಾನೆ ಇವತ್ತು ಏನು ಮೈಸೂರು ಸ್ಯಾಂಡಲ್ ಸೋಪ್ ಮತ್ತು ಮೈಸೂರು ಸ್ಯಾಂಡಲ್ ಆಯಿಲ್, ಗಂಧದ ಎಣ್ಣೆಯ ಕಾರ್ಖಾನೆಗಳು ಇವತ್ತು ಈ ಶ್ರೀಗಂಧದ ನಾಡು ಕನ್ನಡ ನಾಡು ಎಂಬ ಆ ಕಂಪನ್ನು ಪಸರಿಸ್ತಾ ಇರುವಂತಹ ಕೈಗಾರಿಕೆ. ಅಲ್ಲಿಗೆ ಮೈಸೂರಿನ ಗಂಧದ ಎಣ್ಣೆಯ ಕಾರ್ಖಾನೆ, ಬೆಂಗಳೂರಿನಲ್ಲಿ ಸರ್ಕಾರಿ ಸಾಬೂನು ಕಾರ್ಖಾನೆ, ಬೆಂಗಳೂರಿನಲ್ಲಿ ಕೇಂದ್ರ ಕೈಗಾರಿಕಾ ಕಾರ್ಯಾಗಾರ, ಇವೆಲ್ಲವೂ ಅವರು ಆರಂಭದಲ್ಲಿ ಸ್ಥಾಪಿಸಿದ ಕೈಗಾರಿಕೆಗಳನ್ನು ನೋಡ್ತೀವಿ. ಭದ್ರಾವತಿಯಲ್ಲಿ ಕಬ್ಬಿಣ, ಮೈಸೂರಿನಲ್ಲಿ ಗಂಧದ ಎಣ್ಣೆ, ಬೆಂಗಳೂರಿನಲ್ಲಿ ಸಾಬೂನು, ಬೆಂಗಳೂರು ಕೇಂದ್ರ ಕೈಗಾರಿಕಾ ಕಾರ್ಯಾಗಾರ. ಇಲ್ಲಿಗೆ ನಿಲ್ಲುವುದಿಲ್ಲ. ಬೆಂಗಳೂರಿನಲ್ಲಿ ಅವರು ಚರ್ಮ ಹದ ಮಾಡುವ ಕೈಗಾರಿಕೆ, ಬೆಂಗಳೂರಿನಲ್ಲಿ ಲೋಹದ ಕೈಗಾರಿಕೆ, ಬೆಂಗಳೂರಿನಲ್ಲಿ Mysuru chambers of commerce and industries, ಈ ಎಲ್ಲ ಕೈಗಾರಿಕೆಗಳನ್ನು ಆರಂಭಿಸ್ತಾರೆ. ಮೈಸೂರು ಚೇಂಬರ್ಸ್ ಆಫ್ ಕಾಮರ್ಸ್ ಸಂಸ್ಥೆಯನ್ನು ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಅದರ ಸಿಂಬಾಲನ್ನು ಕೂಡ ಗಮನಿಸ್ತಾ ಇದ್ದೀವಿ. ನಂದಿಯನ್ನು ಸಿಂಬಾಲ್ ಆಗಿ ಹೊಂದಿದ್ದಂತಹ ಈ ಸಂಸ್ಥೆ ಕೈಗಾರಿಕೆಗಳ ಅಭಿವೃದ್ಧಿಗಾಗಿ ಚಿಂತನ ಮಂಥನಗಳನ್ನು ನಡೆಸ್ತಾ ಇರೋದಕ್ಕೆ ಸಹಾಯ ಮಾಡುತ್ತೆ. ಹೀಗೆ ಅನೇಕ ಕೈಗಾರಿಕೆಗಳನ್ನು ಸ್ಥಾಪಿಸ್ತಾರೆ. ಎಲ್ಲ ಕೈಗಾರಿಕೆಗಳನ್ನು ನೀಟಾಗಿ ಪಟ್ಟಿ ಮಾಡ್ತಾ ಬಂದರೆ ಭದ್ರಾವತಿಯಲ್ಲಿ ಕಬ್ಬಿಣ, ಮೈಸೂರಿನಲ್ಲಿ ಗಂಧದ ಎಣ್ಣೆ, ಬೆಂಗಳೂರಿನಲ್ಲಿ ಸಾಬೂನು, ಬೆಂಗಳೂರಿನಲ್ಲಿ ಕೇಂದ್ರ ಕೈಗಾರಿಕಾ ಕಾರ್ಯಾಗಾರ, ಬೆಂಗಳೂರಿನಲ್ಲಿ ಚರ್ಮ ಹದ ಮಾಡುವ ಕೈಗಾರಿಕೆ, ಬೆಂಗಳೂರಿನಲ್ಲಿ ಲೋಹದ ಕೈಗಾರಿಕೆ, ಬೆಂಗಳೂರಿನಲ್ಲಿ Mysuru chambers of commerce and industries. ಇವುಗಳ ಜೊತೆಗೆ ಗುಡಿ ಕೈಗಾರಿಕೆಗಳ ಅಭಿವೃದ್ಧಿಗೆ ಅವರು ಬಹಳ ಪ್ರಮುಖವಾಗಿ ಕ್ರಮಗಳನ್ನು ಕೈಗೊಳ್ತಾರೆ. ವಿಶೇಷವಾಗಿ ಹಳ್ಳಿಗಳಲ್ಲಿರುವ, ಗ್ರಾಮೀಣ ಪ್ರದೇಶಗಳಲ್ಲಿರುವಂತಹ ಮಹಿಳೆಯರು, ಅಲ್ಲಿರುವಂತಹ ಪುರುಷರು, ಅವರನ್ನು ಕೂಡ ಈ ಉದ್ಯೋಗದಲ್ಲಿ ತೊಡಗಿಸಿಕೊಳ್ಳುವ ಅದ್ಭುತವಾದ ವಿಚಾರ ಸರ್ ಎಂ ವಿಶ್ವೇಶ್ವರಯ್ಯನವರು ಮಾಡ್ತಾರೆ. ವ್ಯಾಪಾರ ಮತ್ತು ವಾಣಿಜ್ಯದ ಪ್ರಗತಿಗಾಗಿ ಈ Mysuru chambers of commerce and industries ಸ್ಥಾಪನೆಯಾಗತ್ತೆ ಅಂತ ನೋಡ್ತೀವಿ. ಸಣ್ಣ ಕೈಗಾರಿಕೆಗಳು, ನೇಕಾರಿಕೆ, ಕುಂಬಾರಿಕೆ, ಹೆಂಚು, ಮರಗೆಲಸ, ಚಾಪೆ, ಚರ್ಮದ ವಸ್ತು, ಬೀಡಿ, ಅಗರಬತ್ತಿ, ಹೀಗೆ ಬೇರೆ ಬೇರೆ ರೀತಿಯ ಕೈಗಾರಿಕೆ ಆಯಾ ಸ್ಥಳೀಯ ಪ್ರದೇಶದಲ್ಲಿ ಏನನ್ನು ಬಳಸ್ಕೋಬೋದೋ ಅದನ್ನು ಕಚ್ಚಾ ವಸ್ತುವಾಗಿ ಬಳಸ್ಕೊಂಡು ತಯಾರಿಕೆ ಮಾಡುವಂತಹ ದೊಡ್ಡ ಪ್ರಯತ್ನವನ್ನು ಮಾಡ್ತಾರೆ ಸರ್ ಎಂ ವಿಶ್ವೇಶ್ವರಯ್ಯ. ಹಾಗಾಗಿ ಅವರ ಈ ಸುಧಾರಣೆಗಳು ಹಳ್ಳಿ ಹಳ್ಳಿಯ ಪ್ರತಿ ಮನೆ ಮನೆಯ ಪ್ರತಿ ಸದಸ್ಯರಿಗೂ ತಲುಪುವಂತಹ ಒಂದು ದೊಡ್ಡ ಪ್ರಯತ್ನ ಮಾಡ್ತಾರೆ ಸರ್ ಎಂ ವಿಶ್ವೇಶ್ವರಯ್ಯ. ಅವರ ಈ ಗುಡಿ ಕೈಗಾರಿಕೆಗಳನ್ನು ನಾವು ನೀಟಾಗಿ ನೋಟ್ ಮಾಡಿಬಿಡಬೇಕು. ನೇಕಾರಿಕೆಯನ್ನು ನಾವಿಲ್ಲಿ ಗಮನಿಸ್ತಾ ಇದ್ದೀವಿ, ಕುಂಬಾರಿಕೆ, ಆಮೇಲೆ ಹೆಂಚು, ಮರಗೆಲಸ, ಚಾಪೆ, ಚರ್ಮದ ವಸ್ತುಗಳನ್ನು ತಯಾರು ಮಾಡೋದು, ಬೀಡಿಯನ್ನು ಸುತ್ತಾ ಇರೋದು. ಇವತ್ತಿಗೂ ದಕ್ಷಿಣ ಕನ್ನಡ, ಉಡುಪಿ ಈ ಜಿಲ್ಲೆಗಳಲ್ಲಿ ಇದೊಂದು ದೊಡ್ಡ ಉದ್ಯಮವಾಗಿ ಬೆಳೆದಿದೆ ಅಂತ ನೋಡ್ತೀವಿ. ಅಗರಬತ್ತಿ ತಯಾರಿಕೆ ಮಾಡೋದು. ಹೀಗೆ ಗ್ರಾಮೀಣ ಪ್ರದೇಶದಲ್ಲಿರುವಂತಹ ಮಹಿಳೆಯರು ಕೂಡ ತಮ್ಮ ಬಿಡುವಿನ ವೇಳೆಯಲ್ಲಿ ಉದ್ಯೋಗವನ್ನು ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ದೊಡ್ಡ ಸಾಹಸವನ್ನೇ ಮಾಡ್ತಾರೆ ಸರ್ ಎಂ ವಿಶ್ವೇಶ್ವರಯ್ಯ. ಅದರಲ್ಲಿ ಯಶಸ್ವಿ ಆಗ್ತಾರೆ. ಇವತ್ತು ಅನೇಕ ಈ ಗುಡಿ ಕೈಗಾರಿಕೆಗಳು ಆಧುನಿಕತೆಯ ಭರಾಟೆಯಲ್ಲಿ ನಶಿಸಿ ಹೋಗಿರ್ಬೋದು, ಆದರೆ ಅಂದು ಅದು ಗ್ರಾಮೀಣ ಭಾರತೀಯರಿಗೆ, ಗ್ರಾಮೀಣ ಕರ್ನಾಟಕದ ಜನರಿಗೆ ಒಂದು ಒಳ್ಳೆಯ ಉದ್ಯೋಗಾವಕಾಶವನ್ನು, ಜೀವನಕ್ಕೊಂದು ದಾರಿಯನ್ನು ತೋರಿಸ್ಕೊಟ್ಟಿತ್ತು. ಇಂತಹ ಅದ್ಭುತ ಸೇವೆ ಮಾಡಿದವರು ಸರ್ ಎಂ ವಿಶ್ವೇಶ್ವರಯ್ಯ. ಮುಂದುವರೆದು KRSನ ಸ್ಥಾಪನೆ. KRS ಅಂದ್ಕೂಡಲೇ ಕನ್ನಡಿಗರ ಕಣ್ಣು ಅರಳುತ್ತೆ, ಭಾರತೀಯರ ಇಡೀ ಮೊಗ ಕಮಲದ ಹೂವಿನಂತೆ ಅರಳುತ್ತೆ, ವಿಶ್ವ ಅಚ್ಚರಿಯ ಕಣ್ಣುಗಳಿಂದ ನೋಡುತ್ತೆ. ಅಂತಹ ಕೃಷ್ಣ ರಾಜ ಸಾಗರ ಅಣೆಕಟ್ಟನ್ನು ಸ್ಥಾಪನೆ ಮಾಡಿದ್ದು ಸರ್ ಎಂ ವಿಶ್ವೇಶ್ವರಯ್ಯನವರ ಅತಿ ದೊಡ್ಡ ಸಾಧನೆ. ಮುಖ್ಯ ಇಂಜಿನಿಯರ್ ಆಗಿರುವಾಗಲೇ ಅದರ ನಿರ್ಮಾಣ ಕಾರ್ಯವನ್ನು ಆರಂಭಿಸ್ತಾರೆ. ಕೃಷ್ಣರಾಜ ಸಾಗರ ಅಣೆಕಟ್ಟು ಅಂತ ಕರಿತೀವಿ KRSಗೆ. ಕಾವೇರಿ ನದಿಗೆ ಅಡ್ಡಲಾಗಿ ಆ ಅಣೆಕಟ್ಟನ್ನು ಕಟ್ತಾರೆ. ಮಂಡ್ಯ ಜನರಿಗೆ ಅಕ್ಷರಶಃ ಅವರ ಕೃಷಿ ಭೂಮಿಗೆ ಅದು ವರದಾನವಾಗಿ ಪರಿಣಮಿಸಿದೆ. ಇವತ್ತೇನು ಮಂಡ್ಯ ಜಿಲ್ಲೆ ಕೃಷಿಯಲ್ಲಿ ಸಮೃದ್ಧವಾಗಿ, ಅದರಲ್ಲೂ ವಿಶೇಷವಾಗಿ ಕಬ್ಬಿನ ಬೆಳೆಯಲ್ಲಿ ಸಮೃದ್ಧವಾದ ಜಿಲ್ಲೆಯಾಗಿ ಬೆಳೆದು ಇಡೀ ನಾಡಿಗೆ, ಇಡೀ ಕನ್ನಡ ನಾಡಿಗೆ ಸಿಹಿಯನ್ನು ಉಣಿಸ್ತಾ ಇದೆ. ಆ ಮಂಡ್ಯ ಜಿಲ್ಲೆಯ ಕೃಷಿಗೆ ವರದಾನವಾಗಿದ್ದು ಈ ಕಾವೇರಿ ನದಿಗೆ ಅಡ್ಡಲಾಗಿ ಕಟ್ಟಿದಂಥ ಕೃಷ್ಣರಾಜ ಸಾಗರ ಅಣೆಕಟ್ಟು, ಕನ್ನಂಬಾಡಿಯ ಕಟ್ಟೆ ಅಂತ ಕರಿತೀವಿ. ಅದರಲ್ಲಿರುವಂತಹ ಸ್ವಯಂಚಾಲಿತ ಬಾಗಿಲುಗಳು, ವಾಟರ್ ಬ್ಲಾಕ್ ಸಿಸ್ಟಮ್ ಇವೆಲ್ಲ ಬಹಳ ಅಚ್ಚರಿ ಅಂತ ಅನಿಸ್ಕೊಳ್ಳುತ್ತೆ. ಅಲ್ಲಿಗೆ KRSನ ಸ್ಥಾಪನೆ ಸರ್ ಎಂ ವಿಶ್ವೇಶ್ವರಯ್ಯನವರ ಅತ್ಯಂತ ಅದ್ಭುತವಾದ ಒಂದು ದೂರದೃಷ್ಟಿಯ ಫಲ. ಇವತ್ತಿಗೂ ಕೂಡ ಈ KRS ನಮ್ಮ ಕನ್ನಡ ನಾಡಿನ ಹೆಮ್ಮೆಯಾಗಿ ಉಳ್ಕೊಂಡಿದೆ ಅನ್ನೋದು ನಾವು ಇಲ್ಲಿ ಗಮನಿಸಲೇಬೇಕಾದಂತಹ ಅಂಶ. ಮುಂದುವರೆದು ಮೈಸೂರು ಬ್ಯಾಂಕ್ ಸ್ಥಾಪನೆ. 1913ರಲ್ಲಿ ವ್ಯಾಪಾರ ಮತ್ತು ವಾಣಿಜ್ಯವನ್ನು ಬೆಳೆಸುವ ದೃಷ್ಟಿಯಿಂದ Mysuru bank, State Bank of Mysuru ಅಂತ ಹಿಂದೆ ಕರೀತಾ ಇದ್ದರು. ಈಗ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರನ್ನು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ವಿಲೀನಗೊಳಿಸಲಾಗಿದೆ. ಹಾಗೆ ಇವತ್ತು ನಾವು ಈ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಎಂಬಂತಹ ಹೆಡ್ಡಿಂಗನ್ನು ಕಾಣದೇ ಇರ್ಬೋದು, ಆದರೆ ಆ ಮೈಸೂರು ಬ್ಯಾಂಕು ಇವತ್ತಿಗೂ ತನ್ನ ಅಸ್ಮಿತೆಯನ್ನು ಉಳಿಸ್ಕೊಂಡಿದೆ. ಕನ್ನಡ ನಾಡಿನ ವ್ಯಾಪಾರ ಮತ್ತು ವಾಣಿಜ್ಯ ಬೆಳೆಸುವ ಉದ್ದೇಶಕ್ಕಾಗಿ ಮೈಸೂರು ಬ್ಯಾಂಕನ್ನು ಸ್ಥಾಪಿಸ್ತಾರೆ. ಮುಂದುವರೆದು ಅವರು ಕನ್ನಡ ಸಾಹಿತ್ಯ ಪರಿಷತ್ತು, ಇವತ್ತಿಗೂ ಕನ್ನಡ ಸಾಹಿತ್ಯ ಪರಿಷತ್ತಿದೆ. 1915ರಲ್ಲಿ ಬೆಂಗಳೂರಿನಲ್ಲಿ ಸ್ಥಾಪನೆಯಾಗಿದ್ದು, ಕನ್ನಡ ನಾಡು ನುಡಿಯ ಅಭಿವೃದ್ಧಿಗಾಗಿ ಸ್ಥಾಪನೆಗೊಂಡಿದ್ದು ಕನ್ನಡ ಸಾಹಿತ್ಯ ಪರಿಷತ್ತು. ಇವತ್ತಿಗೂ ಕನ್ನಡ ನಾಡಿನ ಬೆಳವಣಿಗೆಗಾಗಿ, ಕನ್ನಡ ಭಾಷೆಯ ಉಳಿವಿಗಾಗಿ ಪ್ರತಿ ವರ್ಷ ಕನ್ನಡ ಸಾಹಿತ್ಯ ಸಮ್ಮೇಳನಗಳು ನಡೆಯುತ್ತೆ. 87ನೇ ಸಮ್ಮೇಳನ ಮಂಡ್ಯದಲ್ಲಿ ಇತ್ತೀಚೆಗೆ ನಡೆದಿದ್ದನ್ನು ನಾವಿಲ್ಲಿ ಸ್ಮರಿಸ್ಕೋಬಹುದು.
ಅಂದು ಕರ್ನಾಟಕದ ಏಕೀಕರಣದಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸುತ್ತೆ ಕನ್ನಡ ಸಾಹಿತ್ಯ ಪರಿಷತ್ತು. ಆ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಸ್ಥಾಪನೆ ಮಾಡಿದ ಕೀರ್ತಿ ಸರ್ ಎಂ ವಿಶ್ವೇಶ್ವರಯ್ಯ ಅವರಿಗೆ ಸಲ್ಲತ್ತೆ. ಬೆಂಗಳೂರಿನಲ್ಲಿ ಅದನ್ನು ಸ್ಥಾಪನೆ ಮಾಡ್ತಾರೆ ಮತ್ತು ಈ ಕನ್ನಡ ಸಾಹಿತ್ಯ ಪರಿಷತ್ತು ಕನ್ನಡ ನಾಡಿನ ಉಳಿವಿಗೆ, ಕನ್ನಡ ನಾಡಿನ ಏಕೀಕರಣಕ್ಕೆ, ಇವತ್ತು ಕನ್ನಡ ಭಾಷೆಯ ಬೆಳವಣಿಗೆಗೆ, ಕನ್ನಡ ಭಾಷೆಯ ಅಭಿವೃದ್ಧಿಗೆ, ಕನ್ನಡಿಗರ ಒಟ್ಟುಗೂಡಿಸುವಿಕೆಗೆ ಒಂದು ದೊಡ್ಡ ವೇದಿಕೆಯಾಗಿ ಕೆಲಸ ಮಾಡ್ತಾ ಇದೆ. ಇದು ಕೂಡ ಸರ್ ಎಂ ವಿಶ್ವೇಶ್ವರಯ್ಯನವರ ಒಂದು ದೂರದೃಷ್ಟಿಯ ಫಲ ಅನ್ಕೋತೀವಿ. ಮೈಸೂರು ವಿಶ್ವವಿದ್ಯಾಲಯದ ಸ್ಥಾಪನೆ 1916ರಲ್ಲಿ ಶಿಕ್ಷಣದ ಅಭಿವೃದ್ಧಿಗಾಗಿ ಮೈಸೂರು ವಿಶ್ವವಿದ್ಯಾಲಯವನ್ನು ಸ್ಥಾಪನೆ ಮಾಡ್ತಾರೆ ಸರ್ ಎಂ ವಿಶ್ವೇಶ್ವರಯ್ಯ. ಮೈಸೂರು ವಿಶ್ವವಿದ್ಯಾಲಯ, ಮೈಸೂರು ಬ್ಯಾಂಕು, ಹೀಗೆ ಪ್ರತಿಯೊಂದಕ್ಕೂ ಅವರು ಆ ಮೈಸೂರು ಎಂಬ ಹೆಸರಿನೊಂದಿಗೆ ಆ ಅಭಿವೃದ್ಧಿಯ ಸಂಸ್ಥಾನದ ಹೆಸರನ್ನು ಕೂಡ ಸೇರಿಸಿಕೊಂಡು ಆ ಸಂಸ್ಥಾನದ ಕೀರ್ತಿ ಇಡೀ ಭಾರತವನ್ನು ಪಸರಿಸುವಂತೆ ಮಾಡ್ತಾರೆ ಸರ್ ಎಂ ವಿಶ್ವೇಶ್ವರಯ್ಯನವರು. ಅಲ್ಲಿಗೆ ನಾವು ಆಡಳಿತಾತ್ಮಕ ಸುಧಾರಣೆಗಳನ್ನು ನೋಡಿದ್ವಿ, ಕೈಗಾರಿಕೆಗಳ ಸುಧಾರಣೆಗಳನ್ನು ನೋಡಿದ್ವಿ, ಆಮೇಲೆ ಗುಡಿ ಕೈಗಾರಿಕೆಗಳನ್ನು ನೋಡಿದ್ವಿ, KRS, ಆಮೇಲೆ ಕನ್ನಡ ಸಾಹಿತ್ಯ ಪರಿಷತ್ತು, ಆಮೇಲೆ ಮೈಸೂರು ವಿಶ್ವವಿದ್ಯಾಲಯ, ಇವೆಲ್ಲವುಗಳನ್ನು ಗಮನಿಸ್ತಾ ಇದ್ದೀವಿ. ಮೈಸೂರು ಬ್ಯಾಂಕನ್ನು ಕೂಡ ನೋಡಿದ್ದೀವಿ. 7 ಸುಧಾರಣೆಗಳನ್ನು ಗಮನಿಸಿದ್ದೀವಿ. ಮುಂದುವರೆದು ಶೈಕ್ಷಣಿಕ ಕೊಡುಗೆಗಳು. ಶೈಕ್ಷಣಿಕ ಕೊಡುಗೆಗಳಂತೂ ಬಹಳ ಅದ್ಭುತವಾದಂತಹ ಒಂದು ಉಪಕ್ರಮವಾಗಿ ನಾವು ನೋಡ್ತೀವಿ ಸರ್ ಎಂ ವಿಶ್ವೇಶ್ವರಯ್ಯನವರ ದೂರದೃಷ್ಟಿಯ ಫಲವಾಗಿ. ಕಡ್ಡಾಯ ಪ್ರಾಥಮಿಕ ಶಿಕ್ಷಣ ಕಾಯ್ದೆ, ಏನಿವತ್ತು ಶಿಕ್ಷಣ ಪ್ರತಿ ಭಾರತೀಯನಿಗೆ ಉಚಿತವಾಗಿ ಕಡ್ಡಾಯವಾಗಿ ಶಿಕ್ಷಣ ಕೊಡಬೇಕು ಅಂತ ಏನು ಸರ್ಕಾರದ ಆಶೆ ಆಕಾಂಕ್ಷೆಗಳಿದ್ದಾವೆ, ಅದನ್ನು ಮೈಸೂರು ಸಂಸ್ಥಾನದ ಕಾಲದಲ್ಲಿಯೇ ಅದನ್ನು ಆರಂಭಿಸಿದವರು ಸರ್ ಎಂ ವಿಶ್ವೇಶ್ವರಯ್ಯ. ಕಡ್ಡಾಯ ಪ್ರಾಥಮಿಕ ಶಿಕ್ಷಣವನ್ನು ಜಾರಿಗೆ ತರ್ತಾರೆ, ಸ್ಕಾಲರ್ಶಿಪ್ಗಳನ್ನು ಕೊಡ್ತಾರೆ, ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನು ಕೊಡ್ತಾರೆ, ಸ್ತ್ರೀ ಶಿಕ್ಷಣವನ್ನು ಪ್ರೋತ್ಸಾಹಿಸ್ತಾರೆ, ತಾಂತ್ರಿಕ ಶಿಕ್ಷಣ ಮತ್ತು ವೃತ್ತಿ ಶಿಕ್ಷಣಕ್ಕೆ ಬಹಳ ಮಹತ್ವ ಕೊಡ್ತಾರೆ. ಅದಕ್ಕೆ ನಾವು 2 ಉದಾಹರಣೆಗಳನ್ನು ಗಮನಿಸ್ತೀವಿ. ಬೆಂಗಳೂರಿನಲ್ಲಿ ಅವರು ಆರಂಭಿಸಿದಂತಹ ಎಂಜಿನಿಯರಿಂಗ್ ಕಾಲೇಜು ಮತ್ತು ಮೈಸೂರಿನಲ್ಲಿ ಆರಂಭಿಸಿದಂತಹ ಒಂದು ಡಿಪ್ಲೊಮೊ ಕಾಲೇಜುಗಳು, ಚಾಮರಾಜೇಂದ್ರ ತಾಂತ್ರಿಕ ಸಂಸ್ಥೆ, ಇದು ಅವರು ಶಿಕ್ಷಣಕ್ಕೆ ಕೊಟ್ಟಂತಹ ದೊಡ್ಡ ಕೊಡುಗೆ. ಅವರು ಬೆಂಗಳೂರಿನ ಹೆಬ್ಬಾಳದಲ್ಲಿ ಒಂದು ಸಣ್ಣ ಕೃಷಿ ಶಾಲೆಯನ್ನು ಆರಂಭಿಸ್ತಾರೆ. ಆ ಕೃಷಿ ಶಾಲೆ ಇವತ್ತು ಎಷ್ಟು ದೊಡ್ಡ ಮಟ್ಟಿಗೆ ಬೆಳೆದಿದೆ ಅಂತಂದರೆ ಅದು ಹೆಬ್ಬಾಳ ಕೃಷಿ ವಿಶ್ವವಿದ್ಯಾಲಯವಾಗಿ ಬೆಳೆದಿದೆ. ಅಲ್ಲಿಗೆ ಕೃಷಿಯನ್ನು ಕೂಡ ಒಂದು ಮುನ್ನೆಲೆಗೆ ತರುವ ಪ್ರಯತ್ನ ಮಾಡ್ತಾರೆ ಸರ್ ಎಂ ವಿಶ್ವೇಶ್ವರಯ್ಯ. ಕಡ್ಡಾಯ ಪ್ರಾಥಮಿಕ ಶಿಕ್ಷಣ, ವಿದ್ಯಾರ್ಥಿ ವೇತನ, ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿದವರಿಗೆ, ಸ್ತ್ರೀ ಶಿಕ್ಷಣಕ್ಕೆ ಪ್ರೋತ್ಸಾಹ, ತಾಂತ್ರಿಕ ಶಿಕ್ಷಣಕ್ಕೆ ಪ್ರೋತ್ಸಾಹ. ಬೆಂಗಳೂರಿನಲ್ಲಿ ಎಂಜಿನಿಯರಿಂಗ್ ಮತ್ತು ಮೈಸೂರಿನಲ್ಲಿ ಚಾಮರಾಜೇಂದ್ರ ತಾಂತ್ರಿಕ ಸಂಸ್ಥೆ, ಬೆಂಗಳೂರಿನ ಹೆಬ್ಬಾಳದಲ್ಲಿ ಕೃಷಿ ಶಾಲೆ. ರೈಲು ಮಾರ್ಗಗಳನ್ನು ನಿರ್ಮಿಸ್ತಾರೆ. 1913ರಲ್ಲಿ 2 ರೈಲು ಮಾರ್ಗಗಳನ್ನು ನಿರ್ಮಿಸ್ತಾರೆ. ಅದರಲ್ಲಿ ಮೈಸೂರು ಅರಸೀಕೆರೆ ಇವತ್ತು ಬಹಳ ಪ್ರಮುಖವಾದಂತಹ ಒಂದು ಮಾರ್ಗವಾಗಿದೆ ಇದು, ಮೈಸೂರು ಅರಸೀಕೆರೆ ರೈಲು ಮಾರ್ಗ. ಹಾಗೂ ಬೌರಿಂಗ್ಪೇಟೆ ಮತ್ತು ಕೋಲಾರ, ಈ 2 ಪ್ರಮುಖ ರೈಲು ಮಾರ್ಗಗಳನ್ನು ನಿರ್ಮಾಣ ಮಾಡಿದ ಕೀರ್ತಿ ಸರ್ ಎಂ ವಿಶ್ವೇಶ್ವರಯ್ಯ ಅವರಿಗೆ ಸಲ್ಲತ್ತೆ. ಪರಿಹಾರ ಕಾರ್ಯ, ಇದಂತೂ ಅದ್ಭುತವಾದ ಚಿಂತನೆಯ ಫಲ.
1914ರಿಂದ 18ರವರೆಗೆ ಮೊದಲನೇ ಮಹಾಯುದ್ಧ ಆರಂಭ ಆಯಿತು. ಎಲ್ಲ ಕಡೆ ಆಹಾರಕ್ಕಾಗಿ ಹಾಹಾಕಾರನೇ ಉಂಟಾಯಿತು. ಆಗ ವಿಶ್ವೇಶ್ವರಯ್ಯ ಯೋಚಿಸ್ತಾರೆ, ಬಡವರಿಗೆ ಆಹಾರ ಸಿಗಬೇಕು, ಆಹಾರದ ವಸ್ತುಗಳ ಕೊರತೆ ಆಗಬಾರ್ದು ಅಂತ ಆಹಾರದ ವಸ್ತುಗಳ ರಫ್ತನ್ನು ನಿಲ್ಲಿಸ್ತಾರೆ. ಹಾಗೂ ಇರುವ ಆಹಾರ ಎಲ್ಲರಿಗೂ ಸಿಗಬೇಕು, ಅದಕ್ಕಾಗಿ ನ್ಯಾಯಬೆಲೆ ಅಂಗಡಿಗಳನ್ನು ಸ್ಥಾಪನೆ ಮಾಡ್ತಾರೆ. ಆ ನ್ಯಾಯಬೆಲೆ ಅಂಗಡಿಗಳು ಬಡವರಿಗೆ ಆಹಾರವನ್ನು ಪೂರೈಸುವ ಕೆಲಸ ಮಾಡುತ್ತೆ. ಹೀಗೆ ಮತ್ತೆ ಆಹಾರದ ದರವನ್ನು ಕೂಡ ನಿಗದಿಗೊಳಿಸ್ತಾರೆ. ಬೇಕಾಬಿಟ್ಟಿ ಆಹಾರದ ಅಭಾವ ಇದೆ ಅಂತ ಹೇಳಿ ಆಹಾರದ ವಸ್ತುಗಳ ದರವನ್ನು ಹೆಚ್ಚಿಸುವಂತಿರಲಿಲ್ಲ, ಅದರ ದರವನ್ನು ಕೂಡ ನಿಗದಿಗೊಳಿಸ್ತಾರೆ. ಹೀಗೆ ಜನಸಾಮಾನ್ಯರು ಉತ್ತಮವಾಗಿ ಬದುಕಬೇಕು, ಅವರಿಗೊಂದು ಕೆಲಸ ಸಿಗಬೇಕು, ಅವರಿಗೊಂದು ಶಿಕ್ಷಣ ಸಿಗಬೇಕು, ಹಾಗೂ ಅವರಿಗೆ ಪೌಷ್ಟಿಕವಾದ ಆಹಾರ ಸಿಗಬೇಕು. ಹೀಗೆ ಜನಸಾಮಾನ್ಯರ ಕಲ್ಯಾಣವನ್ನೇ ಜೀವನದ ಧ್ಯೇಯವನ್ನಾಗಿಸಿಕೊಂಡು ದಿವಾನರಾಗಿ ಕೆಲಸ ಮಾಡಿದ ಬಹಳ ಅಪರೂಪದ ವ್ಯಕ್ತಿ ಸರ್ ಎಂ ವಿಶ್ವೇಶ್ವರಯ್ಯ. ಪರಿಹಾರ ಕಾರ್ಯದಲ್ಲಿ ಮೊದಲನೇ ಮಹಾಯುದ್ಧದ ಸಂದರ್ಭದಲ್ಲಿ ಅವರು ಸ್ಥಾಪಿಸಿದ ನ್ಯಾಯಬೆಲೆ ಅಂಗಡಿಗಳು ಬಹಳ ಅದ್ಭುತ ಅಂತಲೇ ಹೇಳಬೇಕು. ಇನ್ನು ಬಿರುದುಗಳ ಕಡೆಗೆ ಬಂದರೆ 1918ರಲ್ಲಿ ಅವರು ದಿವಾನ್ ಹುದ್ದೆಗೆ, ಬಿರುದುಗಳಿಗೆ ಪೂರ್ವದಲ್ಲಿ ನಾವು ಅವರು ರಾಜೀನಾಮೆಯನ್ನು ನೋಡಿಬಿಡೋಣ. ದಿವಾನ್ ಹುದ್ದೆಗೆ 1918ರಲ್ಲಿ ಅವರು ತಮ್ಮ ರಾಜೀನಾಮೆಯನ್ನು ಕೊಡ್ತಾರೆ. ಅದಕ್ಕೆ ಬೇರೆ ಬೇರೆ ಕಾರಣಗಳು ಇರಬಹುದು, ಅದನ್ನು ನಾವಿಲ್ಲಿ ಡಿಸ್ಕಷನ್ ಮಾಡುವ ಪ್ರಮೇಯ ಬೇಡ ಅನ್ಕೋತೀನಿ. ದಿವಾನ್ ಹುದ್ದೆಗೆ 1918ರಲ್ಲಿ ರಾಜೀನಾಮೆಯನ್ನು ಕೊಟ್ಟರು. 1912ರಿಂದ 18ರವರೆಗೆ 6 ವರ್ಷಗಳ ಕಾಲ ಮೈಸೂರು ಮರೆಯದ ಅನೇಕ ಕಾರ್ಯಕ್ರಮಗಳನ್ನು ಕೊಟ್ಟರು. ಮುಂದೆಯೂ ಕೂಡ ಮೈಸೂರು ಸಂಸ್ಥಾನಕ್ಕೆ ಸೂಕ್ತ ಸಲಹೆ ಸೂಚನೆಗಳನ್ನು ಕೊಡ್ತಾಯಿದ್ರು. ಅವರ ಬಿರುದುಗಳು 1955ರಲ್ಲಿ ಅವರಿಗೆ ಭಾರತ ರತ್ನ ಪ್ರಶಸ್ತಿ ಸಿಗತ್ತೆ. ಆದ ಪ್ರಶಸ್ತಿಯನ್ನು ಪಡೆದ ಮೊಟ್ಟ ಮೊದಲ ಕನ್ನಡಿಗ ಎಂಬ ಕೀರ್ತಿ ಕೂಡ ಸಿಗತ್ತೆ. ಬ್ರಿಟಿಷರು ಅವರನ್ನು ಸರ್ ಅಂತ ಗೌರವದಿಂದ ಕರೀತಾರೆ. ಇವಾಗೆಲ್ಲ ನಾವು ಎಲ್ಲರಿಗೂ ಸರ್ ಸರ್ ಅಂತೀವಿ, ಬಟ್ ಬ್ರಿಟಿಷರ ಕಾಲದಲ್ಲಿ ಕೆಲವೇ ವ್ಯಕ್ತಿಗಳಿಗೆ ಮಾತ್ರ ಆ ಸರ್ ಎಂಬ ಪದವನ್ನು ಹೇಳ್ತಾ ಇದ್ರು, ಬಳಸ್ತಾ ಇದ್ರು. ಅತ್ಯಂತ ಗೌರವ ಸೂಚಕ ಪದ. ಎಲ್ಲರಿಗೂ ಸರ್ ಅನ್ನುವ ಪ್ರಮೇಯ ಇರಲಿಲ್ಲ. ಬಟ್ ಇವಾಗ ಹಾಗಲ್ಲ, ನಾವು ಅದನ್ನು ಅತ್ಯಂತ ಕಾಮನ್ ಆಗಿ ಬಳಸ್ತೀವಿ. ಅದು ಈಗ ಬಿರುದಾಗಿ ಉಳಿದಿಲ್ಲ, ಅದು ನಮ್ಮ ಒಂದು ಗೌರವ ಸೂಚಕ ಪದವಾಗಿ ಅಷ್ಟೇ ಉಳ್ಕೊಂಡಿದೆ ಅಂತ ನೋಡ್ತೀವಿ. ಬ್ರಿಟಿಷರು ಇವರಿಗೆ ಸರ್ ಎಂಬ ಪದವಿಯನ್ನು ಕೊಡ್ತಾರೆ, ಸರ್ ಎಂ ವಿಶ್ವೇಶ್ವರಯ್ಯ ಅಂತ ಕರೀತಾರೆ. ಭಾರತ ಸರ್ಕಾರ ಪ್ರಪ್ರಥಮ ಬಾರಿಗೆ ಅವರಿಗೆ 1955ರಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸುತ್ತೆ. ಈ ಪ್ರಶಸ್ತಿಯನ್ನು ಪಡೆದಂತಹ ಮೊಟ್ಟ ಮೊದಲ ಕನ್ನಡಿಗ ಇವರು ಅನ್ನೋದನ್ನು ಕೂಡ ನಾವು ಗಮನಿಸ್ತೀವಿ. ಮುಂದುವರೆದು ಅವರ ಕೃತಿಗಳು ಬಹಳ ಇಂಪಾರ್ಟೆಂಟು. ಅನೇಕ ಕೃತಿಗಳನ್ನು ಬರೀತಾರೆ. ಅವರ ಎಲ್ಲ ಕೃತಿಗಳು ಈ ಮೈಸೂರಿನ ಅಭಿವೃದ್ಧಿಗೆ, ಭಾರತದ ಅಭಿವೃದ್ಧಿಗೆ ದೃಷ್ಟಿ ಗೋಚರವನ್ನು ಅಥವಾ ದಾರಿದೀಪವನ್ನು ಬೀರ್ತಾ ಇದ್ದಂತಹ ಕೃತಿಗಳು. A planned economy for India, ಭಾರತಕ್ಕಾಗಿ ಒಂದು ಯೋಜಿತ ಅರ್ಥವ್ಯವಸ್ಥೆ, ಹೇಗೆ ನಾವು ಭಾರತಕ್ಕಾಗಿ ನಮ್ಮಲ್ಲಿರುವ ಸಂಪನ್ಮೂಲಗಳನ್ನು ಯಥೋಚಿತವಾಗಿ ಬಳಸ್ಕೋಬೇಕು, ಉಪಯುಕ್ತಕರವಾಗಿ ಬಳಸ್ಕೋಬೇಕು ಅನ್ನೋ ವಿಚಾರವನ್ನು ಒಳಗೊಂಡ ಭಾರತಕ್ಕಾಗಿ ಯೋಜಿತ ಅರ್ಥವ್ಯವಸ್ಥೆ.
A vision of prosperous Mysuru, ಮೈಸೂರಿನ ಅಭಿವೃದ್ಧಿಗಾಗಿ ಒಂದು ದೂರದೃಷ್ಟಿ ಹೇಗಿರಬೇಕು ಅಂತ. ರೀಕನ್ಸ್ಟ್ರಕ್ಟಿಂಗ್ ಇಂಡಿಯಾ, ಭಾರತವನ್ನು ಪುನಃ ನಿರ್ಮಾಣ ಮಾಡಬೇಕು, ಅದನ್ನು ಒಂದು ಕೈಗಾರಿಕಾ ರಾಷ್ಟ್ರವನ್ನಾಗಿ ಹೇಗೆ ಬದಲಾಯಿಸ್ಬೋದು ಅನ್ನೋ ವಿಚಾರಗಳು. ರ್ಯಾಪಿಡ್ ಡೆವಲಪ್ಮೆಂಟ್ ಆಫ್ ಇಂಡಸ್ಟ್ರೀಸ್, ಕೈಗಾರಿಕೆಗಳನ್ನು ಹೇಗೆ ತ್ವರಿತವಾಗಿ ಬಳಸ್ಕೋಬೇಕು, ಅಭಿವೃದ್ಧಿಗೊಳಿಸ್ಕೋಬೇಕು. My memoirs or memoirs of my working life, ಇದು ಅವರ ಆತ್ಮಕಥೆ ಅಂತ ನೋಡ್ತೀವಿ. Memoirs of my working life, ನನ್ನ ವೃತ್ತಿ ಜೀವನದ ಅನೇಕ ನೆನಪುಗಳನ್ನು ಅವರು ಬಿಚ್ಚಿಟ್ಕೊಳ್ತಾರೆ ಈ ತಮ್ಮ ಆತ್ಮಕೃತಿಯಲ್ಲಿ. ಹೀಗೆ ಈ ಕೃತಿಗಳನ್ನು ನಾವು ತುಂಬ ಮಹತ್ವವಾಗಿ ಮೆನ್ಷನ್ ಮಾಡಲೇಬೇಕು. ಯಾಕೆಂದರೆ ಇದನ್ನು ಮೆನ್ಷನ್ ಮಾಡದಿದ್ದರೆ ನಮಗೆ ಪೂರ್ಣ ಅಂಕಗಳು ಸಿಗುವುದಿಲ್ಲ ಅನ್ನೋದು ಗಮನದಲ್ಲಿರಲಿ. ಭಾರತಕ್ಕಾಗಿ ಯೋಜಿತ ಅರ್ಥವ್ಯವಸ್ಥೆ, a vision of prosperous Mysore, reconstructing India, rapid development of industries, memoirs of my working life. ಕೊನೆಯದಾಗಿ ಅವರ ಮರಣದ ಕಡೆಗೆ ಬಂದರೆ 1962ರಲ್ಲಿ ಅವರು ಮರಣವನ್ನು ಹೊಂದುತ್ತಾರೆ. ತಮ್ಮ 101ನೇ ವರ್ಷದಲ್ಲಿ, 1861ರಿಂದ 1962ರವರೆಗೆ 101 ವರ್ಷಗಳ ಕಾಲ ಅವರು ಬದುಕಿದರು. ಸ್ಮರಣೆ, ಅವರು ಜನಿಸಿದಂತಹ ಸೆಪ್ಟೆಂಬರ್ 15 ನಮ್ಮ ದೇಶದಲ್ಲಿ ಅಭಿಯಂತರರ ದಿನ ಅಥವಾ ಇಂಜಿನಿಯರ್ಸ್ ಡೇ ಆಗಿ ಆಚರಿಸ್ತಾರೆ. ಕೊನೆಯಲ್ಲಿ ನಾವೊಂದು ಕನ್ಕ್ಲೂಷನ್ಗೆ ಬರಬೇಕು. ಒಟ್ಟಾರೆ ವಿಶ್ವೇಶ್ವರಯ್ಯನವರ ಸಾಧನೆಯನ್ನು ಗಮನಿಸಿದಾಗ ಅವರ ದೂರದೃಷ್ಟಿ, ಅವರ ಆಡಳಿತಾತ್ಮಕ ಸುಧಾರಣೆಯಲ್ಲಿ ಪ್ರಜಾಪ್ರಭುತ್ವವನ್ನು ಬಲಗೊಳಿಸಬೇಕು ಅನ್ನೋ ವಿಚಾರ, ಕೈಗಾರಿಕೀಕರಣ ಇಲ್ಲವೇ ವಿನಾಶ ಅನ್ನುವಲ್ಲಿ ಕೈಗಾರಿಕೆಗಳ ಸ್ಥಾಪನೆಗೆ ಅವರು ಒತ್ತು ಕೊಟ್ಟಿದ್ದು, ಗುಡಿ ಕೈಗಾರಿಕೆಗಳು ಅವರ ದೂರದೃಷ್ಟಿಯ ಒಂದು ಸಂಕೇತ, ಗ್ರಾಮದ ಹಳ್ಳಿಗಳ ಪ್ರತಿ ಪ್ರತಿ ಮನೆಯಲ್ಲಿ ಕೂಡ ಕೆಲಸ ಸಿಗಬೇಕು ಅನ್ನೋದು, ಶಿಕ್ಷಣ, ವಿದ್ಯಾರ್ಥಿ ವೇತನ, ಕಡ್ಡಾಯ ಪ್ರಾಥಮಿಕ ಶಿಕ್ಷಣ, ಜೊತೆಗೆ ವೃತ್ತಿ ಶಿಕ್ಷಣ, ಇವುಗಳನ್ನು ಜೊತೆಯಲ್ಲಿ ರೈಲು ಮಾರ್ಗಗಳ ನಿರ್ಮಾಣ, ವಿಶೇಷವಾಗಿ ಅರಸೀಕೆರೆ ಮತ್ತು ಮೈಸೂರು, ಕೋಲಾರ ಮತ್ತು ಬೋರಿಂಗ್ಪೇಟೆಗಳ ನಡುವೆ ಅಲ್ಲಿ ಖನಿಜ ನಿಕ್ಷೇಪಗಳ ಸುಗಮ ಸಂಚಾರ ಕೂಡ ಉದ್ದೇಶ ಇರಬಹುದು. ಒಟ್ಟಾರೆ ಅವರ ಎಲ್ಲ ಮಾದರಿ ಕಾರ್ಯಗಳಿಂದಾಗಿ ಮೈಸೂರು ಒಂದು ಮರೆಯದ ರಾಜ್ಯವಾಯಿತು, ಮಾದರಿ ರಾಜ್ಯವಾಯಿತು. ನಾಲ್ವಡಿ ಕೃಷ್ಣರಾಜ ಒಡೆಯರ ದಿವಾನರಾಗಿ 6 ವರ್ಷಗಳ ಅವಿಸ್ಮರಣೀಯ ಸೇವೆಯನ್ನು ಸಲ್ಲಿಸಿದವರು ಸರ್ ಎಂ ವಿಶ್ವೇಶ್ವರಯ್ಯ. ಅವರ ಸಾಧನೆಗಳ ಒಂದು ಒಟ್ಟಾರೆ ಸಮಗ್ರ ವಿವರಣೆಯನ್ನು ನೀವಿಲ್ಲಿ ಉಪಸಂಹಾರದಲ್ಲಿ ಕೊಡಬೇಕು. ಅದರಲ್ಲೂ ವಿಶೇಷವಾಗಿ KRS, Mysuru bank, Mysuru ವಿಶ್ವವಿದ್ಯಾಲಯ, ಕನ್ನಡ ಸಾಹಿತ್ಯ ಪರಿಷತ್ತು ಅವರ 4 ಭುಜಗಳ ರೀತಿಯಲ್ಲಿ ಅವರ ಸಾಧನೆಯ 4 ಭುಜಗಳು ಅಂತಂದರೆ ತಪ್ಪಾಗಲಾರದು. ಇದೆಲ್ಲವನ್ನು ನಾವು ಕನ್ಕ್ಲೂಷನಲ್ಲಿ ಇಟ್ಟು ಹೀಗಾಗಿ ಅವರನ್ನು ಮಾದರಿ ಮೈಸೂರಿನ ನಿರ್ಮಾಪಕ ಅಂತ ಕರಿತೀವಿ ಅಂತ ಹೇಳಬೇಕು. ಇವಿಷ್ಟು ಸರ್ ಎಂ ವಿಶ್ವೇಶ್ವರಯ್ಯನವರ ಬಗ್ಗೆ ನಾವು ತಿಳ್ಕೊಳ್ಬೇಕಾಗಿರುವಂತಹ ವಿಚಾರಗಳು. ಬಹಳ ಮುಖ್ಯವಾದಂತಹ ಒಂದು ವಿಚಾರ ಆಗಿತ್ತು ನಮ್ಮ ದ್ವಿತೀಯ PUCಯ ಸಿಲೆಬಸ್ನಲ್ಲಿರೋದು. ಪರೀಕ್ಷಾ ದೃಷ್ಟಿಯಿಂದ ಕೂಡ ಬಹಳ ಇಂಪಾರ್ಟೆಂಟು. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಶಿವರಾತ್ರಿಯ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ, ಪರೀಕ್ಷೆಗೆ ಕೂಡ ಶುಭಾಶಯಗಳನ್ನು ಹೇಳ್ತಾ, ಚೆನ್ನಾಗಿ ಬರೀರಿ, ಆತ್ಮವಿಶ್ವಾಸದಿಂದ ಬರೀರಿ ಹಾಗೂ ನೆಮ್ಮದಿಯಿಂದ ಸಮಾಧಾನವಾಗಿ ಬರೀರಿ. ಆರೋಗ್ಯದ ಬಗ್ಗೆ ಕಾಳಜಿ ಇರಲಿ. Thank you, take care.